ಯಾರು ಸಮಯಕ್ಕೆ ಪ್ರಾಮುಖ್ಯತೆ ಕೊಡ್ತಾರೋ ಅವರ ಬದುಕಿಗೆ ಪ್ರಾಮುಖ್ಯತೆ ಬರುತ್ತೆ. ಯಶಸ್ಸಿನ ಮೊದಲ ಹೆಜ್ಜೆ ಏನಪ್ಪ ಅಂತಂದ್ರೆ ಅದು ಸಮಯ ಪ್ರಜ್ಞೆ ಅಂತ. ನಮ್ಮ ಮುದ್ದುರಾಮನ ಮನಸ್ಸಲ್ಲಿ ಕವಿ ಶಿವಪ್ಪನವರು ಮಾತು ಹೇಳ್ತಾರೆ, ವಾರಕ್ಕೆ ಏಳೇ ದಿನ, ದಿನಕ್ಕೆ ತಾಸುಗಳಿಷ್ಟೇ, ಒಬ್ಬರಿಗೆ ಹೆಚ್ಚಿಲ್ಲ ಒಬ್ಬರಿಗೆ ಕಡಿಮೆ ಇಲ್ಲ. ಬಳಸಿದಂತಿರ ಸಮಯ ಅವರವರ ವಿಜಯ ಬಲ, ಬಳಸಿದಂತಿರ ಸಮಯ ಅವರವರ ವಿಜಯ ಬಲ, ಕಾಲ ಎಲ್ಲರಿಗೊಂದೇ ಮುದ್ದುರಾಮ. ನಿಮ್ಗೆ ಅರ್ಥ ಆಗಿದೆ ಅಂತ ಭಾವಿಸ್ಕೊಳ್ತೇನೆ. ಎಷ್ಟು ಸರಳವಾಗಿ ಹೇಳಿದ್ದಾರೆ ನೋಡಿ. ವಾರಕ್ಕೆ ಏಳೇ ದಿನ, ದಿನಕ್ಕೆ ತಾಸುಗಳು ಇಷ್ಟೇ, ಒಬ್ಬರಿಗೆ ಹೆಚ್ಚಿಲ್ಲ ಒಬ್ಬರಿಗೆ ಕಡಿಮೆ ಇಲ್ಲ. ನೂರಕ್ಕೆ ನೂರು ತೆಗೆಯೋನಿ ಕೂಡ ಅಷ್ಟೇ, ನಲವತ್ತು ತೆಗಿಲಿ ಕಷ್ಟಪಡುವವನಿಗೆ ಕೂಡ ಸಮಯ ಅಷ್ಟೇ. ಆದ್ರೆ ಅವ್ರು ಹೇಳಿದಂಥ ಒಂದು ವಾಕ್ಯ ನೆನ್ಪಿಟ್ಕೊಳ್ಳಿ ನೀವು, ಬಳಸಿದಂತಿರೆ ಸಮಯ ಅವರವರ ವಿಜಯ ಬಲ. ಅವರಿಗೆ ಯಶಸ್ಸಿಗೆ, ಅವರ ಸಾಧನೆಗೆ ಬಲ ಆಗೋದು ಯಾವಾಗ ಅಂದ್ರೆ ಅವರು ಸಮಯವನ್ನ ಯಾವ ರೀತಿ ಬಳಸಿದ್ದಾರೆ ಅಂತ ಕೇಳಿ ನೀವು. ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಮಕ್ ತೆಗೆಯುವಂಥ ಮಕ್ಕಳಿದ್ದಾರೆ. ನಿಮ್ಮಲ್ಲಿ ಕೂಡ ಅದ್ಭುತ ಸಾಧಕರಿದ್ದಾರೆ. ಅವ್ರ ಹತ್ರ ಕೇಳಿ, ಎಷ್ಟು ಹೇಳ್ತಾನೆ, ನಾನು ನಾಲ್ಕು ಗಂಟೆಗೆ ಎದ್ದು ಓದ್ತೇನೆ, ಮೂರು ಗಂಟೆಗೆ ಎದ್ದು ಓದ್ತೇನೆ ಅಂತ. ನಿಮ್ಗೆ ಆವಾಗ ಗೊತ್ತಾಗತ್ತೆ ನನ್ನ ಸಾಧನೆಗೆ ಏನು ಮಾಡಬೇಕು ಅಂತ. ನಾನು ಹೇಳೋದು ನಿಮಗೆ ಈ ಸಾಧನೆಗೆ ಯಶಸ್ಸಿಗೆ ಬೇಕಾದಂಥ ಪಾಠ ಎಲ್ಲೆಲ್ಲ ಹುಡುಕುವಂತ ಅಗತ್ಯ ಇಲ್ಲ. ನಿಮ್ಮನ್ನು ನೀವೇ ಪ್ರಶ್ನೆ ಮಾಡ್ಕೊಳ್ಳಿ, ಆಗಲೇ ಉತ್ತರ ನಿಮ್ಗೆ ಸಿಗತ್ತೆ. ನನಗೆ ಒಂದು ಕತೆ ಯಾವಾಗಲೂ ನೆನಪಾಗತ್ತೆ. ನೀವೆಲ್ಲ ವಿದ್ಯಾರ್ಥಿಗಳು ಹೇಳ್ಬೋದು ಸರ್, ಅದ್ಭುತವಾಗಿ ಹೇಳ್ಬೋದು ಸರ್, ಕೇಳ್ಬೋದು ಸರ್, ಆದ್ರೆ ಅದೆಲ್ಲವನ್ನ ನಾವು ಆಚರಣೆ ಮಾಡ್ಲಿಕ್ಕೆ ಸಾಧ್ಯ ಆಗತ್ತಾ? ಬಹಳ ಕಷ್ಟ ಅದು. ಅದಕ್ಕೆ ರಾಮಕೃಷ್ಣ ಪರಮಹಂಸರ ಒಂದ್ಸಲ ಅವ್ರ ಉಪನ್ಯಾಸ ಮಾಡಕ್ಕೆ ಒಬ್ಬ ಗೃಹಸ್ಥ, ತುಂಬಾ ಜನ ಬಂದಿದ್ರು. ಒಂದು ಗೃಹಸ್ಥ ಬಂದು ಅವ್ರಿಗೆ ಹೇಳ್ತಾನಂತೆ, ಹೇಳ್ತಾನೆ, ಗುರುಗಳೇ ನೀವು ಅದ್ಭುತವಾದಂಥ ವಿಚಾರಗಳನ್ನ ಹೇಳಿದ್ದೀರಿ, ನನಗೆ ಬಹಳ ಸಂತೋಷ ಆಯಿತು. ನಾನು ಕೂಡ ಅನೇಕ ತಪ್ಪುಗಳನ್ನು ಮಾಡ್ತೇನೆ, ತಿದ್ದುಕೊಳ್ಬೇಕಂತ ನಂಗೆ ಅನಿಸುತ್ತೆ. ಕೆಲವು ಅಭ್ಯಾಸಗಳನ್ನ ಕೆಟ್ಟದು ಬಿಡಬೇಕು ಅಂತ ಅನ್ಸುತ್ತೆ, ಬಿಡ್ಲಿಕ್ಕೆ ಆಗೋದಿಲ್ಲ ಸರ್. ನಮ್ಮ ಮಕ್ಕಳು ಮೊಬೈಲ್ ಕೆಟ್ಟದ್ದು, ಹೌದು ಸರ್ ಬಿಡಬೇಕು ಅಂತ ಆಗತ್ತೆ, ನಂಗೂ ಅನ್ಸುತ್ತೆ ಸರ್, ಬಿಡ್ಲಿಕ್ಕೆ ಆಗೋದಿಲ್ಲ ಸರ್, ಬಿಡ್ಲಿಕ್ಕೆ ಆಗೋದಿಲ್ಲ, ನಂಗೆ ದಾರಿ ತೋರಿಸ್ಬೇಕು ಅಂತ. ನಿಮಗೂ ಕೂಡ ಮಾದರಿ ಅಂತ ನೋಡಿ ನಗಾಡ್ತಾರೆ ಹುಡುಗರು. ಕೆಲವೊಮ್ಮೆ ನಮ್ಗೆ ಅನ್ಸುತ್ತೆ, ನಮಗೂ ಬಿಡಬೇಕು ಅಂತ ಅನ್ಸುತ್ತೆ, ಬಿಡ್ಲಿಕ್ಕೆ ಆಗೋದಿಲ್ಲ. ಅದೇ ಒಬ್ರು ಕೇಳ್ತಾ ಫ್ರೆಂಚ್ ಪ್ರಾಚಾರ್ಯ ಹೇಳಿದಾಗ ಹೌದು ಅಂತ ಅನ್ಸುತ್ತೆ, ಆದ್ರೆ ಆಗಲ್ಲ. ಹೌದು ನಾಲ್ಕು ಗಂಟೆಗೆ ಓದ್ಬೇಕು ಅಂತ ಅನ್ಸುತ್ತೆ, ಹೇಳ್ಲಿಕ್ಕೆ ಆಗೋದಿಲ್ಲ. ನೋಡಿ ಎಲ್ಲರಿಗೂ ಅನ್ಸುತ್ತೆ ಅಲ್ವಾ? ಸಾಧನೆ ಬೇಡಬೇಕಾದ್ ಏನ್ ಮಾಡ್ಬೇಕು ನಂಗೆ ಗೊತ್ತಿದೆ ಸರ್, ಆಗೋದಿಲ್ಲ ಮಾಡ್ಲಿಕ್ಕೆ ಸರ್.
ಹಾ, ಚಪ್ಪಾಳೆ ಇನ್ನು ಮುಂದೆ ಹೊಡಿಬೇಕು ನೀವು. ಉತ್ತರ ಹೇಳಿದ್ದಾರೆ ಕೇಳಿ, ಅದ್ಭುತ ಅದು. ನಿಮ್ಗೂ ಅದು ಆದರ್ಶಪ್ರಾಯ ಆಗುತ್ತೆ. ಆಗ ಗೃಹಸ್ಥರು ಹೇಳ್ತಾರೆ, ನೀವು ಸ್ವಲ್ಪ ಅಲ್ಲಿ ಕುಳಿತುಕೊಳ್ಳಿ ಅಂತ ಹೇಳಿ ಬಂದವ್ರನ್ನೆಲ್ಲ ಮತ್ತೆ ಸಂದರ್ಶನ ಮಾಡಿ ಮಾತಾಡಿಸಿದ ನಂತರ ಆ ಪರಿಚಾರಕನ ಕರೆದು ಕಿವಿಯಲ್ಲೇನೋ ಹೇಳ್ತಾರೆ. ಆ ನಂತರ ಈ ಗೃಹಸ್ಥರನ್ನು ಕರೀತಾರೆ, ಬನ್ನಿ ಅಂತ. ವಿಶಾಲವಾದಂಥ ಅವರ ಉದ್ಯಾನ, ಆ ಹೂದೋಟ ಅದು. ತೋಟದಲ್ಲಿ ಅವನನ್ನು ಕರೆದುಕೊಂಡು ನೀವೇನು ಇಲ್ಲಿಂದ ಬಂದಿದ್ದೀರಿ, ಏನು ಮಾಡ್ತೀರಿ ಅಂತ ಮಾತಾಡ್ತಾ ಹೋಗ್ತಾ ಇರ್ತಾರೆ. ಆಗ ಗೃಹಸ್ಥರು ಹೇಳ್ತಾರೆ, ಸ್ವಾಮೀಜಿ ಓ ಅಲ್ಲಿ ನೋಡಿ. ನೋಡ್ತಾರೆ, ಅಲ್ಲಿ ಏನು ನೋಡಿ, ಒಬ್ಬ ಹುಚ್ಚ ಏನು ಮಾಡ್ತಾ ಇದ್ದಾನೆ, ಆ ಮರವನ್ನು ಅವನೇ ತಪ್ಕೊಂಡಿದ್ದಾನೆ, ಮರಕ್ಕೆ ನನ್ ಬಿಡು ನನ್ ಬಿಡು ಅಂತಿದ್ದಾನೆ. ಏನ್ ಹೇಳಿ? ಮರವನ್ನ ಅವನೇ ತಪ್ಕೊಂಡಿದ್ದಾನೆ, ಮರಕ್ಕೆ ಏನ್ ಹೇಳ್ತಿದ್ದಾನೆ? ನನ್ ಬಿಡು ನನ್ ಬಿಡು ಅಂತಿದ್ದಾನೆ. ಅರ್ಥ ಆಯ್ತಾ ನಿಮ್ಗೆ? ಹುಚ್ಚ ಅಲ್ಲ ಅವನು? ಹುಚ್ಚ ಹೌದಲ್ವಾ? ಮರವನ್ನು ಅವನೇ ಗಟ್ಟಿಯಾಗಿ ತಪ್ಕೊಂಡಿದ್ದಾನೆ, ಮರಕ್ಕೆ ಹೇಳ್ತಾ ಇದ್ದಾನೆ ನನ್ ಬಿಡು ನನ್ ಬಿಡು ಅಂತಿದ್ದಾನೆ. ಬಿಟ್ರು ಬಿಟ್ಬಿಡುತ್ತೆ ಅದು, ಮರಕ್ಕೆ ಯಾಕೆ ಹೇಳ್ಬೇಕು? ಹಾಗೆ ಹೇಳಿದಾಗ ಚಪ್ಪಾಳೆ ನೋಡಿ ಬರೆಯುವುದಿಲ್ಲ. ರಾಮಕೃಷ್ಣ ಪರಮಹಂಸರು ಹೇಳ್ತಾನೆ, ನಿಮ್ಮ ಕತೆ ಕೂಡ ಹಾಗೆ ಅಲ್ಲ ಸ್ವಾಮಿ, ನೀವು ಬಿಟ್ಟು ಅದ್ ಬಿಟ್ಟು ಹೋಗುತ್ತೆ ಅಲ್ವಾ? ಯಾವ್ದಾಗುದಿಲ್ಲ ಹೇಳಿ ಮಕ್ಕಳೇ, ಎಲ್ಲವೂ ಆಗುತ್ತೆ ನೋಡಿ. ಹಾಗಾಗಿ ನಮ್ಮ ಯಶಸ್ಸಿನ ಸಾಧನೆಗೆ ಬೇಕಾದಂತಹ ಎಲ್ಲ ಸಾಮರ್ಥ್ಯ ನಮ್ಗೆ.